ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ಕಳೆದ ಐದು ವರ್ಷಗಳ ಹಿಂದೆ ಆಗಿದ್ದ ಸೈಬರ್ ವಂಚನೆಗೆ ಸಂಬಂಧಿಸಿದಂತೆ ಆರೋಪಿತನ ಕುರಿತು ಪತ್ತೆ ಹಚ್ಚಿ ಆರೋಪಿ ಹಾಗೂ ಆತನ ಸಂಬಂಧಿಕರ ಖಾತೆಯಿಂದ ವಿವಿಧ ಖಾತೆಗಳಿಗೆ ವರ್ಗಾವಣೆಯಾಗಿದ್ದ ಸುಮಾರು ಹದಿನೆಂಟು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ಹಣವನ್ನು ಮೋಸ ಹೋದವರಿಗೆ ಮರಳಿಸಲಾಯಿತು. ನಗರದ ಎಸ್ಪಿ ಕಚೇರಿಯಲ್ಲಿ ಈ ಪ್ರಕರಣದ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ರಾಯಚೂರು ನಗರದ ವಿದ್ಯಾನಗರ ನಿವಾಸಿ ಲಕ್ಷ್ಮೀಕಾಂತ್ ಎಂಬುವವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಟ್ರೆಡ್ ಎಂಟಿಎಫ್ಎಸ್ ಎಂಬ ಜಾಹೀರಾತನ್ನು ನೋಡಿ ಅದರಲ್ಲಿ ಹಣ ಹೂಡಿಕೆ ಮಾಡಿದ್ದಾರೆ. ಹೆಚ್ಚಿನ ಲಾಭಾಂಶ ದೊರೆಯುತ್ತದೆ ಎಂದು ಜಾಹೀರಾತಿನಲ್ಲಿ ನಮೂದಾಗಿದ್ದ ಇಮೇಲ್ಗೆ ಸಂಪರ್ಕಿಸಿ ಅವರು ನೀಡಿದ ವಿವಿಧ ಬ್ಯಾಂಕ್ ಖಾತೆಗಳಿಗೆ ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಏಳರವರೆಗೆ ಒಟ್ಟು ಐವತ್ತೆಂಟು ಪಾಯಿಂಟ್ ಐವತ್ತೇಳು ಲಕ್ಷ ರೂಪಾಯಿಯನ್ನು ವರ್ಗಾವಣೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಸರ್, ಸ್ವಲ್ಪ ಹೋರಿ ಸರ್, ಎಲ್ಲರೂ ಬರ್ರಿ.
ಅಂದರೆ ಇದೇ ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಸೆನ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ರಾಯಚೂರು ವಿದ್ಯಾನಗರದ ಲಕ್ಷ್ಮೀಕಾಂತ್ ಅನ್ನೋರು ಫೇಸ್ಬುಕ್ ಖಾತೆಗೆ ಸಂಬಂಧಪಟ್ಟಂತೆ trade M T F S ಅನ್ನೋ ಹೆಸರಿನ ಒಂದು ಅಡ್ವರ್ಟೈ ಅಡ್ವರ್ಟೈಸ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದರಲ್ಲಿ ಹಣ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಅಂತ ಅದರಲ್ಲಿ ಮಾಹಿತಿ ಇರುತ್ತೆ. ಅದರಂತೆ ಇವರು ಅದನ್ನು ಅನುಸರಣೆ ಮಾಡಿ ಸ್ಟೇಜ್ ಬೈ ಸ್ಟೇಜ್ ಹಣ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಹೆಚ್ಚು ಕಡಿಮೆ ಅದು ಐವತ್ತೆಂಟು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿನ ಅವರು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಈ ಪ್ರಕರಣ ತುಂಬ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಇತ್ತೀಚೆಗೆ ಈ ಸೆನ್ ಪೊಲೀಸ್ ಸ್ಟೇಷನ್ಗೆ ಡಿ ಎಸ್ ಪಿ ಆಗಿ ವರ್ಗಾವಣೆಯಾಗಿ ವರ್ಗಾವಣೆಯಾಗಿ ಶ್ರೀ ವೆಂಕಟೇಶ್ ಹೊಗಿಬಂಡಿಯವರು ಬಂದ ನಂತರ ಈ ಪ್ರಕರಣನ ಭೇದಿಸಿದ್ದಾರೆ. ಇದರಲ್ಲಿ ನಮಗೆ ಹದಿನೆಂಟು ಸಾವಿರದ ಇಪ್ಪತ್ತೊಂಬತ್ತು ಹದಿನೆಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿಗಳು ಅಷ್ಟು ಹಣ ಬೇರೆ ಬೇರೆ ಖಾತೆಗಳಿಗೆ ಹೋಗಿದ್ದಂಥ ಹಣ ನಾವು ಮರಳಿ ರಿಕವರಿ ಮಾಡಿದ್ದೀವಿ. ಮತ್ತು ಅದನ್ನು ಮಾನ್ಯ ನ್ಯಾಯಾಲಯದ ಆದೇಶದ ಆದೇಶದ ನಂತರ ಸಂಬಂಧಪಟ್ಟಂತಹ ಲಕ್ಷ್ಮೀಕಾಂತ್ ಅವ್ರಿಗೆ ಇದನ್ನು ನಾವು ವಾಪಸ್ ಕೊಡ್ತೀವಿ. ಮುಖ್ಯವಾಗಿ ಈ ಸೈಬರ್ ಕೇಸ್ ಸಂಬಂಧಪಟ್ಟಂಗೆ ಈ ಥರ ಅತಿಯಾಗಿ ಜನ ಮೋಸ ಹೋಗ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಲಿಂಕ್ಸ್ ಬರಲಿ ಅಥವಾ ಯಾವುದೇ ಅಡ್ವರ್ಟೈಸ್ಮೆಂಟ್ಸ್ ಬರಲಿ ಅಥವಾ ಯಾವುದೇ ಅವರ ಫೋನ್ ನಂಬರ್ಗಾಗಲಿ ಅಥವಾ ಅವರ ಇಮೇಲ್ ಅಡ್ರೆಸ್ಗಳಾಗಲಿ ಯಾವುದೇ ಬಂದರೂ ಕೂಡ ಜಾಗರೂಕವಾಗಿ ಅದನ್ನು ನಾವು ನಿರ್ವಹಿಸ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಥರ ಮೋಸಗಳಾಗ್ತವೆ. ಮತ್ತು ನೋಡಿ, ಈ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ ಅವರು, ಬೇರೆ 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 ಖಾತೆಗಳಿಗೆ ವರ್ಗಾವಣೆ ಮಾಡ್ತಾರೆ. ಮೈನ್ಯೂಟ್ ಮೈನ್ಯೂಟ್ ಹಣನೂ ಕೂಡ ಇನ್ನೂರೈವತ್ತು ಸಾವಿರ ರೂಪಾಯಿ ಕೂಡ ವರ್ಗಾವಣೆ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಹಾಗೇನಾಗುತ್ತೆ, ರಿಕವರಿ ಕೂಡ ಕಷ್ಟ ಆಗುತ್ತೆ. ಇದೊಂದು ಒಳ್ಳೆ ಪ್ರಕರಣ ಭೇದಿಸಿರೋದು ನಿಜವಾಗ್ಲೂ ತುಂಬ ಅಪ್ರಿಷಿಯಬಲ್ ವಿಚಾರ ಇದು. ಈ ಒಂದು ವಿಚಾರ ಈಗ ಅಷ್ಟೇ ಸಿಕ್ಕಿದೆ ನಮಗೀಗ, ತನಿಖೆಯಲ್ಲಿದೆ. ಪಾರ್ಟ್ಲಿ ನಾವು ಚಾರ್ಜ್ ಶೀಟ್ನ ಕೊಟ್ಟು ಕೊಡ್ತೀವಿ, ಮತ್ತು ಅದು ಹಾಗೆ ಇರ್ತದೆ.
ಆಮೇಲೆ ಇವರು ಎಲ್ಲಿಂದ ಆಪ್ರೇಟ್ ಮಾಡ್ತಾ ಇದ್ರು ಆರೋಪಿಗಳು?
ತಮಿಳ್ನಾಡು ತಮಿಳ್ನಾಡು ಊರು ರಾಮನಾಥಪುರಂ, ಇದು ಕೀ ಕೀಲಾಕರೈ ಅಂತ, ಕೀಲಾಕರೈ, ರಾಮನಾಥಪುರಂ ಡಿಸ್ಟ್ರಿಕ್ಟ್, ತಮಿಳ್ನಾಡು.
ತಮಿಳ್ನಾಡು. ಹ್ಯಾಬಿಚುವಲ್ ಇದ್ದಾರ ಸರ್?
ಬಿಚ್ಚುಲ್ ಅಂತ ಹೇಳಂಗಿಲ್ಲ, ಫಸ್ಟ್ ಟೈಮ್ ಅನಿಸುತ್ತೆ ಮೋಸ್ಟ್ಲಿ. ಇಲ್ಲ ಅವರು is no more ನಾವು.
ಸರ್, ಇಂತಹ ಅನೇಕ ಪ್ರಕರಣಗಳು ಜಿಲ್ಲೆಯಲ್ಲಿ ಆಗಿವೆ.
ನಿರ್ಮಲ ಶಾಖೆ ವಿಷಯ ಸಂಖ್ಯೆ ಎಂಟು.
ಒಳಚರಂಡಿ ಕಾಮಗಾರಿ ಸಂಪೂರ್ಣ ವಿಫಲವಾಗಿದ್ದು ನಗರಸಭೆ ಸ್ವಾಧೀನಕ್ಕೆ ಬೇಡ. ನಗರಸಭೆ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಸಾಮಾನ್ಯ ಸಭೆ ಹಂಗಾಮಿ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆ ಆರಂಭ ಮಾಡಿ ಅಧಿಕಾರಿಗಳು ಸರ್ಕಾರದ ಸುತ್ತೋಲೆ ಪ್ರಕಾರ ತೆರಿಗೆ ಹೆಚ್ಚಳ ಮಾಡುವ ಬಗ್ಗೆ ಸಭೆಯ ಸದಸ್ಯರ ಗಮನಕ್ಕೆ ತಂದಾಗ ಎಲ್ಲ ಸದಸ್ಯರು ಪಕ್ಷ ಭೇದ ಮರೆತು ತೆರಿಗೆ ಹೆಚ್ಚಳ ಮಾಡದಂತೆ ಒತ್ತಾಯ ಮಾಡಿದಾಗ ಸರ್ಕಾರ ಆದೇಶದ ಪ್ರಕಾರ ಅನಿವಾರ್ಯವಾಗಿ ಹೆಚ್ಚಿಸಲಾಗಿದೆ ಎಂದು ಪೌರಾಯುಕ್ತ ಪಾಂಡುರಂಗ ಇಟಗಿ ಸದಸ್ಯರ ಮನವೊಲಿಸುವ ಮೂಲಕ ಒಪ್ಪಿಗೆ ಪಡೆದರು. ಒಳಚರಂಡಿ ಗಮನಕ್ಕೆ ತಂದಾಗ ಕಾಮಗಾರಿಯನ್ನು ನಗರಸಭೆಯ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಸಭೆಯ ಎರಡ್ ಸಾವಿರದ ನೂರು ಕೋಟಿ ಹಣವನ್ನು ಹೊಲೆಯಲ್ಲಿ ಹೋಮ ಮಾಡಿದಂತಾಗಿದೆ. ಇದರ ಬಗ್ಗೆ ಈಗಾಗಲೇ ವಿಧಾನಸಭೆಯಲ್ಲಿ ಮಾತನಾಡಿದ್ದೇನೆ, ತನಿಖೆ ಮಾಡಿಸುವುದಾಗಿ ಸಚಿವ ಬೈರತಿ ಸುರೇಶ್ ಹೇಳಿದ ಮೇಲೆ ನೀವು ಅದನ್ನು ನಗರಸಭೆಯ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಎಷ್ಟು ಸರಿ ಎಂದು ಎಂಎಲ್ಸಿ ಬಸವನಗೌಡ ಬದರ್ಲಿಯವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇದು ಸಂಪೂರ್ಣವಾಗದೆ ಕಳಪೆಯಾಗಿದೆ, ಸ್ವಾಧೀನಕ್ಕೆ ತೆಗೆದುಕೊಳ್ಳಬಾರದೆಂದು ಸದಸ್ಯರು ಒಕ್ಕಲಿ ಒಕ್ಕಲಿರಿನಿಂದ ಒತ್ತಾಯ ಮಾಡಿದಾಗ ಸ್ವಾಧೀನಕ್ಕೆ ತೆಗೆದುಕೊಳ್ಳದಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಗುವುದು ಎಂದು ಪೌರಾಯುಕ್ತ ಸಭೆಗೆ ತಿಳಿಸಿದರು.
ತೋಡಕ್ ಬಿಡ್ಲಿಲ್ಲ, ಜನ ಬಿಡ್ಲಿಲ್ಲ, ಅದ್ರ ಬಗ್ಗೆ ನಾಲೆಜನ್ನು ಇದ್ದಿದ್ದಿಲ್ಲ. ಎಲ್ಲೆಲ್ಲಿ ಅನುಕೂಲ ಐತಿ, ಎಲ್ಲೆಲ್ಲಿ ಐತಿ, ಪೀಸ್ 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 ಮಾಡ್ಕೊಂತ ಹೋದಂಗ ವರ್ಷಗಳು ಕಳೆದೋಗ್ಬಿಟ್ಟು ಅವು. ಯಾರೋ ಒಬ್ರು ಮಾಡ್ಬೇಕಲ್ಲಿ. ಕೊನೆ ಈಗ ಹ್ಯಾಂಡ್ ಓವರ್ ಮಾಡೋದು ಬೇಡ. ಅಲ್ಲಿ ಪ್ರತಿ ವಾರ್ಡಿಗೆ ಬರ್ಲಾಡ್ರಿ ಗುತ್ತೇದಾರು, ನನ್ನ ವಾರ್ಡಿಗೆ ತೋರಿಸ್ಲಿ ಅವನು, ನೀರು ಹೋಗ್ತಾವೋ ಇಲ್ಲ ಚಕ್ಕರ್ ಮಾಡಮ್ಮ. ಏನ್ ಹ್ಯಾಂಡ್ ಓವರ್ ತಗೊಂಬಿಟ್ಟಿವಿ ಈಗ? ಅದನ್ನಾರು ಮಾಡಿ ಅವ್ನು ಅಟ್ಲೀಸ್ಟ್ ಕೊನೆಗೆ ಮಣ್ಣು ತುಂಬಿದ್ದಾರ ತೆಗಿಯಾರ ತೆಗಿತಾನ ಅವನು. ಓಣಿ ತುಂಬಿ ಹೋಗ್ಬಿಟ್ಟವೆಲ್ಲ.
ಕೆಲ ಕಿಡಿಗೇಡಿಗಳು ಡಿಡಿಪಿಐ ಕಚೇರಿಯ ಐವತ್ತು ವರ್ಷಗಳ ದಾಖಲಾತಿ ಕೋಣೆಗೆ ಬೆಂಕಿ ಹಚ್ಚಿದ ಪರಿಣಾಮ ಮಹತ್ವದ ದಾಖಲೆಗಳು ಸುಟ್ಟು ಭಸ್ಮವಾದ ಘಟನೆ ಇಂದು ನಡೆಯಿತು. ದಾಖಲೆ ಸಂಗ್ರಹ ಕೊಠಡಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಸಂಭವಿಸಿಲ್ಲ, ಕಿಡಿಗೇಡಿಗಳು ಇದನ್ನು ಮಾಡಿದ್ದಾರೆ ಎಂದು ಸ್ವಂತ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಕೆಡಿ ಬಡಿಗೇರ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಈ ಘಟನೆಯಲ್ಲಿ ಐವತ್ತು ವರ್ಷಗಳ ಅನೇಕ ದಾಖಲೆ ಪತ್ರಗಳು ಸುಟ್ಟು ಭಸ್ಮವಾಗಿವೆ. ಈ ಕುರಿತು ನಗರದ ಸದನ ಬಜೆಟ್ ಠಾಣೆಗೆ ದೂರು ನೀಡಲಾಗಿದೆ. ಡಿಡಿಪಿ ಕಚೇರಿ ಈಗಾಗಲೇ ಜಿಲ್ಲಾ ಆಡಳಿತ ಭವನಕ್ಕೆ ಸ್ಥಳಾಂತರಿಸಲಾಗಿದೆ. ನೂತನ ಕಟ್ಟಡದಲ್ಲಿ ಹೆಚ್ಚಿನ ಸ್ಥಳಾವಕಾಶದ ಕೊರತೆ ಹಿನ್ನೆಲೆಯಲ್ಲಿ ಈ ದಾಖಲೆಗಳನ್ನು ಇಲ್ಲಿ ಉಳಿಸಲಾಗಿತ್ತು. ಸಂಗ್ರಹಿತ ದಾಖಲೆಗಳು ಸಂದರ್ಭ ಅನುಸಾರ ಬೇಕಾಗುತ್ತವೆ. ಯಾರು ಈ ಅಗ್ನಿ ಅವಘಡಕ್ಕೆ ಕಾರಣ ಎನ್ನುವುದು ತಿಳಿದು ಬಂದಿಲ್ಲ. ಪೊಲೀಸರಿಗೆ ದೂರು ನೀಡಿ ಈ ಬಗ್ಗೆ ತನಿಖೆ ನಡೆಸುವಂತೆ ಕೋರಲಾಗುತ್ತದೆ.
ನಮ್ಮ ಡಿ ಡಿ ಪಿ ಆಫೀಸಿನಿಂದ ಇನ್ನೂ ಒಬ್ಬ ಯಾರನ್ನ ಪಿ ಒನ್ ಸಿಬ್ಬಂದಿನ ಕಳ್ಸ್ಕೊಡ್ರಿ. ಯಾರನ್ನ
ಎಲ್ಲಿ ಬೆಂಕಿ ಅದ ಏನಿಲ್ಲ, ಎಲ್ಲ ಎಲ್ಲಿ ಬೆಂಕಿ ಅದ ಲಾಸ್ಟ್
ಏನಿಲ್ಲ, ಅಲ್ಲಿ ಅಲ್ಲಿ ತನಕ ಇವು
ಟೈಮು ಹೆಂಗಿರ್ತಾವಂದ್ರೆ ಆಮೇಲೆ ಮಾಡ್ತೀನಿ ಅಂದ ಕೂಡ ಸಿಗಲ್ಲ. ಸಮಯ ಬಂದಾಗನೇ.
ಪಟ್ ಪಟ್ ಬಿಟ್ರೆ
ಹಾ? ಇಲ್ಲ, ಅದೇ ಅಂತೀನಿ, ಈಗ ಆಮೇಲೆ ನಾ ಮಾಡ್ತೀನಿ ಅಂತ ಅನ್ನೋದಾಗಲ್ಲ, ಇಲ್ಲ.
ಸಿಗಲ್ಲ.
ಅದೇ ಗಡರ್ ಅಡ್ಡ ಇದ್ದಾರೆ ಅದು. ಬ್ರಾಂಚ್ ಬ್ರಾಂಚ್ ಕೊಡು, ಬ್ರಾಂಚ್ ಬ್ರಾಂಚ್ ಕೊಡು. ಆಯ್ತು ಆಯ್ತು.
ಅವ್ರು ತೆಕ್ಕಬೇಕೆಲ್ಲ ಪೂರ್ತಿ.
ಬಾಳಪ್ಪ ಬಿಜಾಪುರ, ಏ ಬಾಳಪ್ಪ ಬಾ, ನೀನ್ ಜಲ್ದಿ ಅಲ್ವಾ?
ಈ ಕೊಠಡಿ ನಲವತ್ತೈವತ್ತು ವರ್ಷದ ಹಿಂದೆ ಇರ್ತಕ್ಕಂಥ ಒಂದು ಕೊಠಡಿ. ಇಲ್ಲಿ ಈ ಕಚೇರಿ, ಈ ಕಟ್ಟಡದಲ್ಲಿ ನಮ್ಮ ಕಚೇರಿ ಪ್ರಾರಂಭ ಮಾಡ್ತಾ ಇಲ್ಲ. ಈಗ ಸುಮಾರು ಮೂರಿಂದ ನಾಲ್ಕು ವರ್ಷ ಆಯಿತು. ಮೊದಲನೇದಾಗಿ ಆಜಾದ್ ನಗರ ಬಿಲ್ಡಿಂಗ್ ಬಾಡಿಗೆ ಕಟ್ಟಡದಲ್ಲಿತ್ತು ಕಚೇರಿ. ನಂತರ ಈಗ ನಾವು ಜಿಲ್ಲಾ ಆಡಳಿತ ಭವನದಲ್ಲಿ ಶಿಫ್ಟ್ ಮಾಡಿದ್ದೀವಿ. ಈಗೇನು ಇದು ಶಾರ್ಟ್ ಸರ್ಕ್ಯೂಟಿಂದ ಆಗಿರ್ತಕ್ಕಂಥದ್ದಲ್ಲ ಈ ಘಟನೆ, ಯಾರೋ ಕಿಡಿಗೇಡಿಗಳೇ ಮಾಡಿರ್ತಕ್ಕಂಥದ್ದು. ಇವು ಏನು ಇರ್ತಕ್ಕಂಥ ದಾಖಲೆಗಳು ಸುಮಾರು ಐವತ್ತು ಅರವತ್ತು ವರ್ಷದ ದಾಖಲೆಗಳು ಅಲ್ಲ. ಹೀಗಾಗಿ ಕಿಡಿಗೇಡಿಗಳಿಂದ ಮಾಡಿರ್ತಕ್ಕಂಥ ಘಟನೆ ನಾವು ಪೊಲೀಸ್ ಪ್ರಕರಣ ದಾಖಲಿಸಿ ಅದನ್ನು ತನಿಖೆ ತಗೊಳ್ಳಕ್ಕೆ ನಾವು ಕ್ರಮ ವಹಿಸ್ತೇವೆ. ಅವರು ಬಂದು ನಮಗೆ ಎಲ್ಲ ಸಹ ಏನು ಅಗ್ನಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ.
ಎಷ್ಟು ಎಷ್ಟು
ಹೌದು, ಐವತ್ತು ವರ್ಷದ ದಾಖಲೆಗಳಂತ ಇಲ್ಲ. ಐವತ್ತು ವರ್ಷದ ದಾಖಲೆ ಸಂದರ್ಭಾನುಸಾರ ಬೇಕಾಗ್ತಾವ. ಹೌದಾ, ನಾವು ಅವು ಬೇಕಾಗೋದಿಲ್ಲ ಅಂತ ಹೇಳಿ
ಕಸೇನಲ್ಲ ಸರ್, ಅದು ಡಾಕ್ಯುಮೆಂಟ್ ಕಸೇನಲ್ಲ ಅದು.
ಹಾಂ, ಅಲ್ಲ, ಅದು ಎರಡು ಇದಾವ ಅದರಲ್ಲಿ.
ಅಲ್ಲ, ಅದು ಆಫೀಸ್ ಶಿಫ್ಟ್
ಶಿಫ್ಟ್ ಅಂತ ಅಲ್ಲಿ ಜಾಗ ಇರಲಿಲ್ಲ.
ಇರಲಿಲ್ಲ. ಅಟ್ಲೀಸ್ಟ್ ಈಗ ನೋಡ್ರಿ ಸರ್, ಎಲ್ಲ ಮಾಡೋದು.
ಹಳೆ ರೆಕಾರ್ಡ್ ರೂಮ್ನಲ್ಲಿ ಬೆಂಕಿ ಆಗಿದೆ ಅಂತ ಹೇಳಿ ತಿಳಿಸಿದ್ರು. ತಕ್ಷಣ ಬಂದು ನಾವು ಬೆಂಕಿ ನೋಡಿದಾಗ ಬೆಂಕಿ ಉರಿತಿತ್ತು. ನಾವು ಬಂದು ಎಲ್ಲ ಕಂಟ್ರೋಲ್ ಮಾಡಿದ್ವಿ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಂಟ್ರೋಲ್ ಆಗಿದೆ. ಹಳೆ ರೆಕಾರ್ಡ್ಸ್ ಇದ್ದಾವೆ, ಅದರಲ್ಲಿ ಆಫೀಸ್ನವರು, ಡಿ ಜಿ ಪಿ ಆಫೀಸ್ನವರು, ನಾವು ಎಲ್ಲ ಸೇರಿ ತೆಗಿಯಕತ್ತೀವಿ ಅಷ್ಟೇ, ಮತ್ತು ಇನ್ನೇನಿಲ್ಲ. ಬೆಂಕಿ ಮತ್ತು ಹೆಚ್ಚಿನ ಅನಾಹುತ ಕೂಡ ಏನಿಲ್ಲ. ಈ ಕಡೆ ಕೂಡ ಸೇಫ್ ಆಗಿದೆ, ಈ ಕಡೆ ರೂಮ್ ಸೇಫ್ ಆಗಿದೆ, ಎಲ್ಲ ಸೇಫ್ ಆಗಿದೆ. ಎಲ್ಲ ಕಂಟ್ರೋಲ್ ಮಾಡಿದ್ವಿ, ಆಲ್ಮೋಸ್ಟ್ ಎಲ್ಲ ಕಂಟ್ರೋಲ್ ಮಾಡಿದ್ದೀವಿ. ಮುಗೀತು, ಬೆಂಕಿ ಕೂಡ ಮುಗೀತು.
ಈಗ ಹಳೆ ಬಿಲ್ಡಿಂಗ್ ಯಾರು ಇರ್ತಿದ್ದಿಲ್ಲ ಸರ್.
ಅಲ್ಲ, ಹಳೆ ಬಿಲ್ಡಿಂಗ್, ಹಳೆ ರೆಕಾರ್ಡ್ ರೂಮ್ಸ್.
ಹಾಂ ಹಾಂ
ನಾವು ಕೂಡ ಅದನ್ನ ಕೇಳಿದ್ವಿ, ಸರ್ ಇದರಲ್ಲಿ ಏನಾದರೂ ಡಾಕ್ಯುಮೆಂಟ್ ದಾಖಲಾತಿಗಳು ಕೆಲಸಕ್ಕೆ ಬರೋ ಏನಿದ್ದಾವ ಅಂತ ಕೇಳಿದ್ವಿ.
ಹಾಂ ಹಾಂ ಹಾಂ
ಇಲ್ಲ ಸರ್, ಅವೆಲ್ಲ ಹಳೇದು ಅಂತ ಹೇಳಿದ್ದಾರೆ. ನೀವು ಕೂಡ ನೋಡಿರಲ್ಲ ಹಳೆ ಬಿಲ್ಡಿಂಗ್, ಆಲ್ರೆಡಿ ಈ ಬಿಲ್ಡಿಂಗ್ ಬಿಟ್ಟು ಅದು ಹೋಗಿದ್ದಾರೆ. ಹಳೆ ರೆಕಾರ್ಡ್ ರೂಮ್ಸ್
ಎಷ್ಟು ಕೊಠಡಿ ಇದಾಗಿದೆ?
ಒಂದೇ ಕೊಟ್ಟಾರೆ, ಒಂದೇ ಸಣ್ಣದು ಹತ್ತು ಬೈ ಹತ್ತು ಕೊಟ್ಟಾರೆ.
ಸರ್, ನಿಮ್ಮ ಹೆಸರು ಮತ್ತು ಡೆಸಿಗ್ನೇಷನ್?
ನನ್ನ ನನ್ನ ಹೆಸರು ರಾಜು ಅಂತೇಳಿ, ಅಗ್ನಿಶಾಮಕ ಸಹಾಯಕ. ನಾವು ಮತ್ತು ನಮ್ಮ ಸಿಬ್ಬಂದಿ ಎ ಎಸ್ ಎಸ್ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಅವರು ಸೇರಿ ತಕ್ಷಣವೇ ನಾವು ಬಂದು ಆರಿಸಿದ್ವಿ.
ಹ್ಞೂ.
ಉತ್ತರ ಉತ್ತರ ಪ್ರತಿಭಟನೆ ಮುಖಾಂತರ ಕೊಡ್ತೀವಿ.
ಪ್ರಿಯಾಂಕ ಖರ್ಗೆ ಅವರು ಸರ್ಕಾರಿ ಜಾಗಗಳಲ್ಲಿ ಆರ್ಎಸ್ಎಸ್ ಸಂಘದ ಚಟುವಟಿಕೆ ನಿಷೇಧಿಸಬೇಕೆಂದು ಸಿಎಂಗೆ ಪತ್ರ ಬರೆದಿರುವುದನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವೀರನಗೌಡ ಲೆಕ್ಕಿಹಾಳ ಖಂಡಿಸಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಆರ್ಎಸ್ಎಸ್ ಸಂವಿಧಾನದ ಹಕ್ಕುಗಳ ಅಡಿಯಲ್ಲಿ ಬೆಳೆದು ಬಂದಿದೆ. ಬ್ಯಾನ್ ಮಾಡುವುದು ಕಾಂಗ್ರೆಸ್ನಿಂದ ಸಾಧ್ಯವಾಗುವುದಿಲ್ಲ. ಆರ್ಎಸ್ಎಸ್ ನೂರು ವರ್ಷ ಸಂಭ್ರಮದ ಹಿನ್ನೆಲೆಯಲ್ಲಿ ಪ್ರತಿ ನಗರ ಹಾಗೂ ತಾಲೂಕಿನಲ್ಲಿ ಪಥಸಂಚಲನ ಕಾರ್ಯ ಚಟುವಟಿಕೆಗಳನ್ನು ಮಾಡುತ್ತಿದೆ. ಅಭೂತಪೂರ್ವ ಬೆಂಬಲ ನೀಡಲಾಗುತ್ತಿದೆ. ಪ್ರಿಯಾಂಕ ಖರ್ಗೆ ಇದನ್ನು ಸಹಿಸಿಕೊಳ್ಳಲು ಆಗುತ್ತಿದೆ. ಸಿಎಂ ಕುರ್ಚಿ ಮೇಲೆ ಆಸೆಯಿಂದ ನವೆಂಬರ್ ಕ್ರಾಂತಿಯಲ್ಲಿ ಟವಲ್ ಹಾಕಲು ಈ ಹೇಳಿಕೆ ನೀಡಿದ್ದಾರೆ. ಇದು ಮೂರ್ಖತನದ ಪರಮಾವಧಿ ಎಂದರು. ಯಾವುದೇ ಪಕ್ಷದ ಕಾರ್ಯಕ್ರಮಗಳು ನಡೆಯುವುದು ಸಾರ್ವಜನಿಕ ಸ್ಥಳದಲ್ಲಿಯೇ ಹೊರತು ಪಕ್ಷದ ಜಾಗದಲ್ಲಿ ಅಲ್ಲ. ಆರ್ಎಸ್ಎಸ್ ಬ್ಯಾನ್ ನಿಮ್ಮಿಂದ ಅಲ್ಲ, ಈ ಹಿಂದೆಯೂ ನಿಮ್ಮ ನಾಯಕರು ಮಾಡಲು ಆಗಲಿಲ್ಲ. ನಿಮ್ಮದೇ ಪಕ್ಷದ ಉಪಮುಖ್ಯಮಂತ್ರಿಯೂ ಆಗಿರುವ ಡಿಕೆ ಡಿಕೆ ಶಿವಕುಮಾರ್ ಅವರ ಬಾಯಿಯಿಂದ ವಿಧಾನಸೌಧ ಅಧಿವೇಶನದಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿಸಿದ್ದೇವೆ, ನಿಮ್ಮ ಬಾಯಿ ನಿಮ್ಮ ಬಾಯಿಯಿಂದಲೂ ಹಾಡಿಸುತ್ತೇವೆ ಎಂದು ಸವಾಲ್ ಹಾಕಿದರು. ಅತಿವೃಷ್ಟಿಯಿಂದ ರೈತರ ಬೆಳೆ ನಾಶವಾಗಿದೆ, ಪರಿಹಾರ ಕೊಡಲು ಪ್ರ ಪತ್ರ ಬರೆಯಿರಿ, ನಿಮ್ಮ ಜಿಲ್ಲೆಯಲ್ಲಿ ರೈತರ ನೆರವಿಗೆ ಬರಲಿ ಎಂದರು.
ಇವತ್ತಿನ ಅತ್ಯಂತ ಬಹುದೊಡ್ಡವಾಗಿರ್ತಕ್ಕಂಥ ಸ್ವಯಂ ಸೇವಾ ಸಂಸ್ಥೆಯಾಗಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಬಗ್ಗೆ ಈ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳನ್ನ ಸರ್ಕಾರಿ ಜಾಗೆಗಳಲ್ಲಿ ಮತ್ತು ಮಠ ಮಂದಿರಗಳಲ್ಲಿ ನಡೀತಕ್ಕಂಥ ಅವರ ಶಾಖೆಗಳನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದು, ನಿರ್ಬಂಧನ ಹಾಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಚಿವರು ಪತ್ರವನ್ನು ಬರೆದಿದ್ದಾರೆ. ಸನ್ಮಾನ್ಯ ಖರ್ಗೆ ಸಾಹೇಬ್ರೆ, ಇದು ಪ್ರಜಾಪ್ರಭುತ್ವ. ಸಂವಿಧಾನದಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿಗೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಹಕ್ಕುಗಳಿದಾವೆ. ಆ ಹಕ್ಕುಗಳ ಅನ್ವಯನೇ ಇವತ್ತು ಸಂಘ ಸ್ಥಾಪನೆಯಾಗಿ ನೂರು ವರ್ಷಗಳ ಕಳೆದಿದೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ನಿನ್ನೆ ಹುಟ್ಟಿದ್ದಂಥದ್ದಲ್ಲ.
ನಾವು ನೀವು ಹುಟ್ಟೋಕ್ಕಿಂತ ಮುಂಚೆನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟಿ ಹಲವಾರು ಸೇವಾ ಕಾರ್ಯ ಚಟುವಟಿಕೆಗಳ ಮುಖಾಂತರ ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡ ಸೇವಾ ಸ್ವಯಂ ಸೇವಾ ಸಂಸ್ಥೆ ಎಂಬ ಹೆಗ್ಗಳಿಕೆ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ. ಈಗಾಗಲೇ ನೂರು ವರ್ಷ ಆಗಿರೋದ್ರಿಂದ ಪ್ರತಿ ನಗರದಲ್ಲಿ ಇವತ್ತು, ಪ್ರತಿ ಗ್ರಾಮದಲ್ಲಿ ಇವತ್ತು ಪಥಸಂಚಲನ, ಹಿಂದೂ ಸಮಾಜೋತ್ಸವ, ಹೀಗೆ ಹಲವಾರು ಕಾರ್ಯಕ್ರಮಗಳು. ನೂರು ವರ್ಷ ಆಗಿರೋದ್ರಿಂದ ನಿರಂತರವಾಗಿ ಒಂದು ವರ್ಷಗಳ ಕಾಲ ಸಂಘ ತನ್ನದೇ ಆಗಿರ್ತಕ್ಕಂಥ ಒಂದು ಕಾರ್ಯಚಟುವಟಿಕೆಗಳನ್ನ ಮಾಡುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಆ ಸಂಘಕ್ಕೆ ದೊರೆತಕ್ಕಂಥ ಬೆಂಬಲವನ್ನು ನೋಡಿ ನಮ್ಗೆ ಯಾಕೋ ಹೊಟ್ಟೆಯಲ್ಲಿ ತಳಮಳ ಆಗಿರ್ಬೋದೇನೋ ಅಂತ ನನ್ನ ಭಾವನೆ. ಅದೇ ರೀತಿ ನಾನೇನಾದರೂ ಆರ್ ಎಸ್ ಎಸ್ ಬಗ್ಗೆ, ಮೋದಿ ಅವರ ಬಗ್ಗೆ ಮಾತಾಡಿದ್ರೆ ಏನೀಗ ನವೆಂಬರ್ ಕ್ರಾಂತಿ ಅಂತ ಏನೋ ನಡೆದಕ್ಕೆದ್ದದಲ್ಲ, ಅದರಲ್ಲಿ ನಂದು ಒಂದ್ ಏನಾರ ಖರ್ಚಿ ಟವಲ್ ಏನಾದರೂ ಹಾಕ್ಬೋದೇನೋ ಸಿ ಎಂ ಕುರ್ಚಿ ಮೇಲೆ ಅಂತ ಏನೋ ಇರ್ಬೋದೇನೋ ಅಂತ ನನ್ನ ಭಾವನೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಈಗಾಗಲೇ ಅದೇನೋ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅಂತ ನಡೆದಿದೆ. ಹಾಗಾಗಿ ಆ ಒಂದು ಕುಟುಂಬವನ್ನು ಮೆಚ್ಚಿಸಿ ಏನಾದರೂ ಇಲ್ಲಿ ಒಂದು ನಾವು ಟವಲ್ ಹಾಕ್ಬೇಕಂತ ಉದ್ದೇಶ ಇಟ್ಕೊಂಡು ಏನಾದರೂ ಆ ರೀತಿ ಹೇಳಿಕೆಗಳನ್ನ ಹೇಳ್ತಾ ಇರೋದು ನಿಮ್ಮ ಮೂರ್ಖತನದ ಒಂದು ಪರಮಾವಧಿ ಅಂತಕ್ಕಂಥದ್ದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಖರ್ಗೆ ಸಾಹೇಬ್ರೆ, ಇವತ್ತು ಈ ರಾಜ್ಯದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಿಮ್ಮ ಜಿಲ್ಲೆಯಲ್ಲಿ ಭೀಮಾ ನದಿ ನೀರು ಒಟ್ಟು ಇಡೀ ರೈತರ ಕನಸನ್ನೇ ನುಚ್ಚು ನೂರು ಮಾಡಿದೆ. ಅದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದು ಪರಿಹಾರ ಕೊಡಿಸಿ. ಇವತ್ತು ನಿಮಗೆ ನಿಜವಾಗಲೂ ದಮ್ಮು ತಾಕತ್ತು ಏನಾದರೂ ಇದ್ರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿ. ನಿಮಗೆ ನಿಜವಾದಂತ ತಾಕತ್ತಿದ್ರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಕ್ಕಾಗತ್ತ ನಿಮ್ಗೆ? ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿಲ್ಸಕ್ ಸಾಧ್ಯನಾ ನಿಮ್ಮಿಂದ? ಇವತ್ತು ಸರ್ಕಾರಿ ಜಾಗಗಳು, ಸಾರ್ವಜನಿಕ ಜಾಗಗಳು, ಇವತ್ತು ಯಾವುದೇ ಪಕ್ಷ, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ, ಜೆ ಡಿ ಎಸ್ ಎಲ್ಲ ಪಕ್ಷಗಳು ಇವತ್ತು ಸಮಾವೇಶಗಳನ್ನ ಏನು ತಮ್ಮ ಮನೆಯ ಮಾಳಿಗೆ ಮೇಲೆ ಮಾಡ್ತಾರ, ಏನೋ ತಮ್ಮ ಮನೆ ಅಂಗಳದಲ್ಲಿ ಮಾಡ್ತಾರ. ಇವತ್ತು ಎಲ್ಲವೂ ಸಾರ್ವಜನಿಕ ಜಾಗಗಳಲ್ಲಿ ಆಗ್ತಕ್ಕಂಥವು. ಯಾವುದೇ ಕಾರ್ಯಚಟುವಟಿಕೆಗಳು, ಪಕ್ಷದ ಸಮಾವೇಶಗಳಿರ್ಬೋದು, ಪಕ್ಷದ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವೂ ಕೂಡ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ದೇವಸ್ಥಾನದ ಜಾಗಗಳಿರ್ಬೋದು ಅಥವಾ ಯಾವುದೇ ಕಲ್ಯಾಣ ಮಂಟಪಗಳಿರ್ಬೋದು, ಅದೇ ರೀತಿ ಯಾವುದೇ ಸಾರ್ವಜನಿಕ ಕ್ರೀಡಾಂಗಣಗಳಿರ್ಬೋದು, ಶಾಲಾ ಕಾಲೇಜು ಮೈದಾನಗಳಿರ್ಬೋದು, ಅಲ್ಲಿ ಅದರದೇ ಆದಂಥ ಒಂದು ಪರ್ಮಿಷನ್ ಇರುತ್ತೆ. ಆ ಪರ್ಮಿಷನ್ ತಗೊಂಡು ಎಲ್ಲ ಕಾರ್ಯಚಟುವಟಿಕೆಗಳು ಅಲ್ಲಿಂದಲೇ ನಡೀತಾವೆ. ಇವತ್ತು ಯಾರಿಗೂ ಅದು ಹೊರತಿಲ್ಲ.
ಲಿಂಗಸ್ಗೂರು ಕ್ಷೇತ್ರದ ಬಿಜೆಪಿ ಶಾಸಕ ಮಾನಪ್ಪ ವಜ್ಜಲ್ ಅವರ ಆಪ್ತ ಸಹಾಯಕ ಪಿಎ ಹಾಗೂ ಪಿಡಿಒ ಆಗಿರುವ ಪ್ರವೀಣ್ ಕುಮಾರ್ ಕೆ ಇತ್ತೀಚೆಗೆ ನಡೆದ ಆರ್ಎಸ್ಎಸ್ ಪಥಸಂಚಲನದಲ್ಲಿ ಭಾಗವಹಿಸಿದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಭೀಮ್ ಆರ್ಮಿಯ ದೇವದುರ್ಗ ತಾಲೂಕು ಅಧ್ಯಕ್ಷ ವಿಶ್ವನಾಥ ಬಲಿದವ ಒತ್ತಾಯಿಸಿದ್ದಾರೆ. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನೂರು ವರ್ಷ ಪೂರೈಸಿರುವ ಆರ್ಎಸ್ಎಸ್ ಸಂಘಟನೆ ಇದುವರೆಗೆ ನೋಂದಣಿ ಮಾಡಿಕೊಂಡಿಲ್ಲ. ದೇಶದ ಹಲವೆಡೆ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗವಹಿಸಿದ ಆರೋಪ ಅನೇಕ ನಾಯಕರ ಪಾಲ್ಗೊಂಡಿದ್ದ ಉದಾಹರಣೆಗಳಿವೆ ಎಂದು ದೂರಿದರು. ಸರ್ಕಾರಿ ಅಧಿಕಾರಿಯಾಗಿರುವ ಪ್ರ ಪ್ರವೀಣ್ ಕುಮಾರ್ ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಶಾಸಕ ಮಾನಪ್ಪ ವಜ್ಜಲ್ ಅವರೊಂದಿಗೆ ಸಂಘದ ಸಮವಸ್ತ್ರ ಧರಿಸಿ ಕೈಯಲ್ಲಿ ದೊಣ್ಣೆ ಹಿಡಿದು ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಮಾಡಿದ್ದಲ್ಲದೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ವಿಭಜಕ ಶಕ್ತಿಗಳ ಜೊತೆ ಕೈಜೋಡಿಸಿದ್ದಾರೆ. ಕೂಡಲೇ ಅವರನ್ನು ಅಮಾನತುಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಜೊತೆಗೆ ಇವರು ಇತ್ತೀಚೆಗೆ ಮೊನ್ನೆ ಕೆಲ ದಿನಗಳ ಹಿಂದೆ ಒಂದು ಏನು ಆರ್ ಎಸ್ ಎಸ್ ಗಣವೇಶವನ್ನು ಧರಿಸಿ ಒಂದು ಲಾಠಿ ನಡ್ಕೊಂಡು ಅವ್ರ ಜೊತೆಗೆ ನಂಟನ್ನ ಖಾಸಗಿ ಯಾವ್ದು ಆರ್ ಎಸ್ ಎಸ್ ಅಂದ್ರೆ ಈಗ ನೋಂದಣಿ ಆಗ್ಲಾರ್ದಂತ ಒಂದು ಸಂಘಟನೆ, ಆ ಸಂಘಟನೆ ಜೊತೆಗೆ ಒಂದು ಪ್ರತ್ಯೇಕವಾಗಿ ಒಂದು ನಂಟನ್ನ ಹೊಂದಿ ಹೊಂದಿ ಆ ಅವ್ರ ಜೊತೆಗೆ ಚಟುವಟಿಕೆಗಳನ್ನ ಭಾಗಿಯಾಗಿ ಅವರು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಆಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಇದು ಸರ್ಕಾರಿ ಸೇವಾ ನಿಯಮಗಳನ್ನ ಉಲ್ಲಂಘನೆ ಮಾಡಿದೆ. ಇನ್ನೊಂದೇನಂತಂದ್ರೆ ಈ ಯಾವ್ದಂತಂದ್ರೆ ಆರ್ ಎಸ್ ಎಸ್ ಸಂಘಟನೆ ನೋಂದಣಿ ಆಗಿಲ್ಲ. ಇನ್ನೊಂದೇನಂದ್ರೆ ಈ ಆರ್ ಎಸ್ ಎಸ್ ಸಂಘಟನೆ ಕೊಡುಗೆ ಈ ದೇಶಕ್ಕೆ ಯಾವುದಿಲ್ಲ. ನೂರು ವರ್ಷ ಆಗಿರ್ಬೋದು, ಆಚರಣೆ ಮಾಡ್ತಾ ಇರ್ಬೋದು. ಆದ್ರೆ S C S T O B ಸಿಗಳಂತ ಬಂದಾಗ ಇವ್ರು ಎಲ್ಲಿ ಸಹ ಬೀದಿಗಳಲ್ಲಿ ಆಗಿರ್ಬೋದು, ಅಲ್ಲೇ ಮಕ್ಕಳ ಮೇಲೆ ಆಗಿರ್ಬೋದು, ಮಹಿಳೆಯರ ಮೇಲೆ ಆಗಿರ್ಬೋದು, ದೌರ್ಜನ್ಯ ಸಾವುಗಳಾದಾಗ ಇವೆಲ್ಲಿ ಬೀದಿ ನಿಂತು ಇವರು ಹೋರಾಟಕ್ಕಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡಿದವರಲ್ಲ. ಇನ್ನೊಂದೇನಂದ್ರೆ ಯುವಕರಲ್ಲಿ ಇವತ್ತು ಹಿಂದೆ ಬ್ರಿಟಿಷರು ಮೊಘಲರು ನಮ್ಮನ್ನ ದೈಹಿಕವಾಗಿ ಆಳ್ತಾ ಇದ್ರು. ಆದ್ರೆ ಇವತ್ತು ಅವರೆಲ್ಲ ನಮ್ಮನ್ನ ದೇಶದ ಯುವಕರಿಗೆ ಒಂದು ಜಾತಿ ಧರ್ಮದ ಅವಮಾನ ತುಂಬಿ ನಮ್ಮನ್ನ ಮಾನಸಿಕವಾಗಿ ಆಳ್ತಾ ಇದ್ದಾರೆ. ಇದು ದಯವಿಟ್ಟು ಇಂಥ ಅಧಿಕಾರಿಗಳು ಯಾರೇ ಆಗಿದ್ರು ಸಹ ನಿರ್ದಾಕ್ಷಿಣ್ಯವಾಗಿ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಿ ಒ ಆಗಿರ್ಬೋದು, ಸರ್ಕಾರ ಮಟ್ಟದ ಏನಾಗಿ ಎಲ್ಲರೂ ಇವ್ರ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸಬೇಕು.
ಇಲ್ಲ ನೋಡಿ, ಸ್ವಲ್ಪ ಮೈಕ್ ಮುಂದೆ.
ಫ್ಯಾಕ್ಟ್ರಿ ಇದೆ,
ಸರ್ಕಾರಿ ಸ್ಥಳದಲ್ಲಿ ಆರ್ಆರ್ಎಸ್ ಚಟುವಟಿಕೆಗಳನ್ನು ನಿಷೇಧ ಮಾಡುವಂತೆ ಸಚಿವ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರೆದಿರುವ ಪತ್ರ ಸಮಂಜಯವಾಗಿದ್ದು, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಅವರು ಹೇಳಿದರು. ಅವರಿಂದು ನಗರದ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಮೃದ್ಧ ರಾಷ್ಟ್ರ ಕಟ್ಟುವಲ್ಲಿ ಆರ್ಆರ್ಎಸ್ ಈ ದೇಶದಲ್ಲಿ ಅನೇಕ ಕೋಮು ಗಲಭೆಗೆ ಸೃಷ್ಟಿಗೆ ಕಾರಣಭೂತಿಯಾಗಿದೆ. ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡಬೇಕು ಎಂಬ ಅಜೆಂಡಾದಿಂದ ಆರ್ಆರ್ಎಸ್ ಸ್ಥಾಪನೆಯಾಗಿದೆ. ನೂರು ವರ್ಷ ಸಂಭ್ರಮಾಚರಣೆ ಮಾಡುತ್ತಿರುವ ಆರ್ಎಸ್ಎಸ್ ಕೊಡುಗೆ ಈ ದೇಶಕ್ಕೆ ಶೂನ್ಯ ಎಂದರು. ಭಾರತ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಎಲ್ಲ ಸಮಾಜದವರ ಭಾವನೆ ಒಂದೇ. ಆದರೆ ಆರ್ಎಸ್ಎಸ್ ಪಾತ್ರ ಅನ್ಯ ಧರ್ಮದ ಹೆಸರಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುತ್ತದೆ ಎಂದರು. ಈ ದೇಶ ಸ್ವತಂತ್ರ ಹೋರಾಟದಲ್ಲಿ ಆರ್ಆರ್ಎಸ್ ಪಾತ್ರವೇನು? ಆರ್ಎಸ್ಎಸ್ ಈ ದೇಶದ ಯುವಜನತೆಯಲ್ಲಿ ವಿಷ ಬೀಜ ಬಿತ್ತುತ್ತಿದೆ. ಈ ಹಿನ್ನೆಲೆಯಲ್ಲಿ ತಮಿಳುನಾಡಿನಲ್ಲಿ ಆರ್ಆರ್ಎಸ್ ಸರ್ಕಾರಿ ಸ್ಥಳದಲ್ಲಿ ನಿಷೇಧ ಮಾಡಿದೆ. ಪ್ರಿಯಾಂಕ ಖರ್ಗೆ ಅವರು ಬರೆದ ಪತ್ರ ಬಗ್ಗೆ ಬಿಜೆಪಿ ಸಂಪೂರ್ಣವಾಗಿ ಅರಿತುಕೊಂಡು ಟೀಕೆ ಮಾಡಬೇಕು.
ಸರಿ, ಒಪ್ಪೋಣ. ಹಿಂದೂ ರಾಷ್ಟ್ರ ರಕ್ಷಣೆ ಇವರ ಕೈಯಲ್ಲಿದೆ, ಹಿಂದೂ ಧರ್ಮದ ರಕ್ಷಣೆ ಇವರ ಕೈಯಲ್ಲಿದೆನಾ? ಇವರಿಂದ ಹಿಂದೂ ಧರ್ಮದ ರಕ್ಷಣೆ ಆಗಿದೆಯಾ? ಈ ಹಿಂದೆ ಹಿಂದೂ ಧರ್ಮ ಇರಲಿಲ್ಲವೇನು? ಹತ್ತೊಂಬತ್ತು ನೂರ ಇಪ್ಪತ್ತೈದರ ಹಿಂದ್ಗಡೆ ಹಿಂದೂ ಧರ್ಮ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂಥ ಧರ್ಮ. ಇವರು ಯಾರು ಸಂಘಟನೆಗಳು, ಸಂಸ್ಥೆಗಳ ಮುಖಾಂತರ ಧರ್ಮದ ರಕ್ಷಣೆ ಆಗಿಲ್ಲ. ಧರ್ಮಕ್ಕೆ ತನ್ನದೇ ಆದಂಥ ಶಕ್ತಿ, ಸಾಮರ್ಥ್ಯ ಉಳಿಸಿಕೊಳ್ಳುವಂತ ಒಂದು ಇಶ್ಯೂ ಆ ಧರ್ಮದಲ್ಲಿ ಸದಾಕಾಲ ಇರ್ತದೆ. ಆ ಹಿನ್ನೆಲೆಯಲ್ಲಿ ಆ ಧರ್ಮಗಳು ಉಳಿತವೆ, ಬೆಳೀತವೆ ಮತ್ತು ಆಚರಣೆಯಲ್ಲಿ ಇರ್ತವೆ. ಧರ್ಮವನ್ನು ಯಾರೂ ಸೃಷ್ಟಿ ಮಾಡಿಲ್ಲ, ಯಾರು ಅದನ್ನು ಬೆಳವಣಿಗೆ ಮಾಡಲು ಸಾಧ್ಯವಿಲ್ಲ. ಅದರ ಆಚಾರ ವಿಚಾರಗಳು ಮತ್ತು ಅದರ ಧಾರ್ಮಿಕ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಧರ್ಮಗಳು ಉಳಿತವೆ, ಬೆಳೀತವೆ. ಅದಕ್ಕೆ ಯಾರು ಉಸ್ತುವಾರಿಗೆ ಉಸ್ತುವಾರಿಕೆ ಬೇಕಾಗಿಲ್ಲ. ಅದನ್ನು ಆರ್ ಎಸ್ ಎಸ್ ಮುಖಂಡರು ತಿಳಿದುಕೊಳ್ಬೇಕೆನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ರಾಷ್ಟ್ರ ನಿರ್ಮಾಣ ಮಾಡ್ತೇವೆ ಎನ್ನುವಂತ ಇವರು ವಾಗ್ದಾನ ಮಾಡ್ತಾರೆ, ಪ್ರತಿ ಸಭೆಯಲ್ಲೂ ಮಾತಾಡ್ತಾರೆ. ಅವರು ಸ್ಥಾಪನೆ ಆದ ದಿವಸದಿಂದ ಇವತ್ತಿನವರೆಗೆ ನೂರು ವರ್ಷ ಆಯಿತು. ನೂರು ವರ್ಷಗಳು ಆಗಿರುವ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವಸಂತಗಳನ್ನು ನಾವು ಈಗಾಗಲೇ ಕಂಡಿದ್ದೀವಿ. ಇವರಿಂದ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯ್ತಾ ಎನ್ನುವಂಥ ಪ್ರಶ್ನೆಯನ್ನು ನಾನು ಇವತ್ತು ಕೇಳ್ತಾ ಇದ್ದೇನೆ.
ಎಲ್ಲಿ ಇವರು ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ, ಎಲ್ಲಿ ಅದು ಸಾಧ್ಯವಾಗಿದೆ, ಅದಕ್ಕೆ ಈ ದೇಶದ ಇವತ್ತಿನ ನೂರ ನಲವತ್ತು ಕೋಟಿ ಜನ ಯಾವ ರೀತಿ ಸ್ಪಂದನೆ ಮಾಡಿದ್ದಾರೆ ಎನ್ನುವಂತ ಒಂದು ತಿಳುವಳಿಕೆಯನ್ನು ಕೂಡ ಇವತ್ತು ಆರ್ ಎಸ್ ಎಸ್ ಮಾಡಬೇಕಾದಂತ ಅವಶ್ಯಕತೆ ಇದೆ.